ಬೇಜಾನ್ ಸೇಲ್ ಆಗ್ತಿದೆಯಲ್ಲ ಮಚ್ಚ ಎಮ್ ಸ್ಪೋರ್ಟ್ಗಳು.
ಪ್ಯಾಷನ್ ಪ್ರೋಗಿನ ಜಾಸ್ತಿ ಸೇಲ್ ಆಗ್ತಾ ಇದ್ದಾವೆ.
ಮಚ್ಚ ಇದರಲ್ಲಿ ಸಾಮಾನು ಹೆಂಗೆ ಹೊಡಿತು ಗೊತ್ತಾ,
ಯಾವುದ್ರಲ್ಲಿ? ಹೌದಾ?
ತಲೆ ದಿರ್ರ ಅಂತ.
ಕೊಡ ಮಚ್ಚ, ನಿನ್ನ ಗಾಡಿ ಓಡಿಸ್ತೀನಿ. Compact 6R. So ಇದು ಪ್ರೀವಿಯಸ್ ಜನ್ಗೂ ಇದಕ್ಕೂ ಜಾಸ್ತಿ ಏನು ಡಿಫ್ರೆನ್ಸ್ ಇಲ್ಲಲ್ಲ, ಬರೀ ಕಾಸ್ಮೆಟಿಕ್ಸ್ ಅಷ್ಟೇ. ಸ್ಟೇರಿಂಗ್ ಡ್ಯಾಂಪ್ನರ್ ಮೇಯ್ನ್ ಆ್ಯಡ್ ಮಾಡಬೇಕಾಗಿತ್ತು, ಇದರಲ್ಲಿ ಮಾಡಿಲ್ಲ ನನ್ನ ಮಕ್ಕಳು. ಬೇರೆ ಎಲ್ಲ ಸೇಮ್ ಇದೆ, ಫ್ರಂಟ್ ಕೌಲೆಲ್ಲ ಚೇಂಜ್ ಮಾಡಿದ್ದಾನೆ ಅಷ್ಟೇ, ಏನೇನು ಮಾಡಿಲ್ಲ.
ಅವ್ನು ನಿರಂಜನ್ ಹತ್ರ ಸ್ಟೇರಿಂಗ್ ಡ್ಯಾಂಪ್ನರ್ ಇರಬೇಕು.
ಓಲಿನ್ಸ್ದು ಹಾಕ್ಸ್ಬಿಡ್ಲಾ? 45,000 ಎಷ್ಟು ಹೇಳ್ತಿದ್ದಾರೆ.
ಬೆಟ್ರು ಎಕ್ಸಾಸ್ಟ್ ಇಲ್ಲ ಅಂದ್ರೆ ಪರವಾಗಿಲ್ಲ, ಫಸ್ಟು ಡ್ಯಾಂಪ್ನರ್ ಹಾಕ್ಸಿ.
ಹಾಂ ಹ್ಞೂ, ಕವಾಸಾಕಿ ಕೇಳಬೇಕಾ?
ಬಟರ್ ಸ್ಮೂತ್ ಏನು ಸ್ಮೂತ್
ಕಾವಾಸಾಕಿದ ಅದೇ
ಇದ್ರ ಪ್ರೀವಿಯಸ್ ಜನ್ BS4 ಇತ್ತಾ?
ಏನು
ಇದು BS6 ಇವಾಗ. ಮುಂಚೆ ಇದ್ದಿದ್ದು BS4, ಅದು BS4 ಅದು.
ಎಲ್ಲ BS4.
ಅವೆಲ್ಲ BS4 ಅಲ್ಲ?
2021ಗೆ ಸ್ಟಾಪ್ ಆಯಿತು 6R.
ಹಾಂ, ಅದೇ ಇದು BS6 ಮಾಡಲಿ ಇವಾಗ. ಪವರ್ ಏನೋ ಡೌನ್ ಆಗಿದೆಯಾ? ಇಲ್ಲ ಅಲ್ಲ, ಸೇಮ್ ಪವರ್ ಹಾಕಿದ್ದಾನೆ.
ಇಲ್ಲ, ಡೌನ್ ಆಗಿದೆ, 124 ಅನ್ಸುತ್ತೆ ಇವಾಗ.
ಹೌದಾ?
124?
With RAM intake 129.
ಹಾಂ, ಅದು
ಅದು 136 36
130, 136 ವಿತ್ ರಾಮೇರು
ಇಲ್ಲ 130. ಅದೇ 6 horse power difference ಇದೆ. ಇಲ್ಲ ಅಂದ್ರೆ ಬೋರ್ ಆಗ್ಬಿಡ್ತೀವಿ.
ಇದಾ?
ಏನೇನು
ಡೈನಮಿಕಲ್ಲಿ ಓಡಿಸು ಮಗ, ಪವರ್ ಇದೆ, ಪವರ್ ಇದೆ.
ಇರೋದು ಮಾಮೂಲಿ ಇಲ್ಲ, ಅಥವಾ ನಾನು ಅದಕ್ಕೆ ಅಭ್ಯಾಸ ಆಗೋಯ್ತು ಅನ್ಸುತ್ತೆ.
ಮಗ ಡೆವಿಲ್ ಥರ ಇಲ್ಲ ಗುರು.
ಇದಾ?
ಡೆವಿಲ್ ಇದು V4S 250 ಮೇಲೆ ಲ್ಯಾಗೇ ಇಲ್ಲ. ಇದು ಒಳ್ಳೆ ಅಳತ್ತೆ.
ಆಳ್ತಾ ಇರುತ್ತೆ.
250 270 ರೀಚ್ ಆಗುತ್ತೆ ಅಷ್ಟೇ.
ಅದು ರೆಸ್ಟ್ರಿಕ್ಟೆಡ್, ಅದು ಟ್ಯೂನ್ ಮಾಡ್ಬೇಕು ಇದನ್ನ. ಇನ್ನೂ ಬೇಕಾದ್ರೆ ನೀನು ಡಿಫ್ರೆನ್ಸ್ ಗೊತ್ತಾಗಬೇಕಂದ್ರೆ ಇವ್ರ ಗಾಡಿ ಓಡಿಸ್ಬೇಕು. ಇವ್ರದ್ದು ಬ್ರೆನ್ ಟ್ಯೂನ್ ಸ್ಟೇಜ್ 2.
ಇದಾ ಈ ಟ್ಯೂನ್ ಆಗಿರೋದು ಚೆನ್ನಾಗಿದೆ, ಬ್ರೆಂಟ್ ಟ್ಯೂನ್ ಇದ್ರೆ ಸಖತ್ತಾಗಿದೆ, ಇಲ್ಲ
ಹಾಂ,
ಅದೇ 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 ಮೋಸ್ಟ್ ಪ್ರಾಬ್ಲಿ ಅದು ಟ್ಯೂನ್ ಆಗಿಲ್ವೇನೋ, ಸುಮ್ಮನೆ ಎಕ್ಸಾಸ್ಟ್ ಹಾಕಿ.
ಅಂದ್ರೆ ಬೋರ್ ಆಗ್ಬಿಡುತ್ತೆ.
ಅದು ಜಸ್ಟ್ ಎಕ್ಸಾಸ್ಟ್ ಅಷ್ಟೇ ಇವೆಲ್ಲ.
4-5 ಇಯರ್ಸ್ ಆಯಿತು.
ಓ ಏನು ಗುರು ಇಷ್ಟು ಚಿಕ್ಕದಾಕೈತೆ ಗಾಡಿ ಇದು ನಿಂದು? ಅದು ಎಮ್ಮೆ ಮಚ, ಅದು 10RR. ಇನ್ ಎಷ್ಟು ತೌಸಂಡ್ ಎಲ್ಲ ಹಂಗೆ ಅನ್ಸೋದೇ ಇಲ್ಲ.
ಸಖತ್ ಕಂಫರ್ಟಬಲ್.
ಹ್ಞೂ, ಅದು ಎಮ್ಮೆ, ಅದು
ಹಿಂಗಿರುತ್ತೆ ಕಾಲ ಬೇಕದು.
ಕಾಲು ಹಿಂಗಿರುತ್ತೆ. ಸೈಲೆಂಟ್ ಶಿಷ್ಯ ಇವಾಗ ಗಾಡಿ. ಸೇಮ್ ನಾನು ZX4R ಎಲ್ಲ ಓಡಿಸೋದ್ನಲ್ಲ, ಅದೇ ಥರನೇ ಅನ್ನಿಸ್ತೈತೆ ಗಾಡಿ. ವಾವ್, ಪವರ್ ಎಲ್ಲ ಸಖತ್ತಾಗಿದೆ ಅಂದ್ಕೊಳ್ಳಿ. ಬ್ಲಿಪ್ಪರ್ ಇಲ್ಲ, ಓನ್ಲಿ ಕ್ವಿಕ್ ಶಿಫ್ಟ್ ಮಾತ್ರ ಇದಕ್ಕೆ 6Rಗೆ. ಬಟ್ ವೆಯ್ಟೇ ಇಲ್ಲ ಗುರು, ಗಾಡಿ ಸಖತ್ತು ಸ್ಲಿಮ್ ಆಗಿ ಸೂಪರ್ ಆಗೈತೆ. ಬಾಡಿ ಪೊಸಿಷನ್ ಚೆನ್ನಾಗಿದೆ ಇದು actually. Wow, heavy smooth power delivery.
ಮಚ್ಚ, ಅದಕ್ಕೆ ಹಾಕ್ಸ್ದ ನೀನು? ಎಷ್ಟು ಹಾಕ್ಸ್ದೆ? ಹಾಂ,
ಅಲ್ಲಿ ಪವರ್ ಇಲ್ಲ ಅಲ್ಲಿ.
ಪವರ್ ಇಲ್ಲ. ಮತ್ತೆ ಇದಕ್ಕೂ 500 ಹಾಕ್ಬಿಡೋಣ ನಾರ್ಮಲ್. ರೇಸ್ ಮೋಡಲ್ಲಿ ಇಕ್ಬಿಟ್ಟಿದ್ದಾನ ನಮ್ಮ ಧೀಮಂತು.
Bro hi, DV in Kannada ಗಾಡಿ ನೋಡ್ಕೊಂಡ್ ಬಂದ್ವಿ ಬ್ರೋ.
hi.
ಹೊಸ ಬೈಕ್ S M1000, ಹೊಸ ಬೈಕು M1000 RR,
ಹ್ಞೂ ಇಲ್ಲ ಇಲ್ಲ, ಇದು M1000 RR ಅಲ್ಲ ಇದು.
S1000 RR
review ಮಾಡಿದ್ರಲ್ಲ ಬ್ರೋ ನಿನ್ನೆ S1000 R.
ಹಾಂ, ಹೌದು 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 ಹೌದು.
ನೋಡಿಲ್ಲ, Full carbon fibre S1000 R.
Hi bro. Hi.
Hi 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 hi.
Vlog ಆಗ್ತಿದೆ ಬ್ರೋ.
ಹಾಂ, ಆಗ್ತಾ ಇದೆ.
ನಿಮ್ಮನ್ನು ತುಂಬಾ ದಿನದಿಂದ ಮೀಟ್ ಮಾಡ್ಬೇಕು ಅನ್ಕೊಂಡಿದ್ದೆ ಬ್ರೋ ನಾನು, ಇವತ್ತು ಸಿಕ್ಕಿದ್ದೀರಾ ಅನ್ಕೊಂಡಿ ಬ್ರೋ.
ಹ್ಞೂ ಹ್ಞೂ Okay, everyone are here.
ಎಂ ಮತ್ತೆ
ನಾನೆಲ್ಲ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಮನೆಗೆ ರೈಟ್ ಹೇಳ್ಬಿಡೋದು. ಸೊ ಈ ಗಾಡಿ ಇವತ್ತು ವಾಪಸ್ ಹೋಗುತ್ತೆ, ರಂಜನ್ ತೊಗೊಂಡೋಗ್ತಾನೆ. ಆ ಗಾಡಿನ ನಾನೇ ಎತ್ಕೊಂಡು ಹೋಗ್ತೀನಿ, ಅದು ಬೇರೆ ಎಲ್ಲೋ ಡ್ರಾಪ್ ಮಾಡಬೇಕು. ಎರಡು ಅವ್ರದ್ದೇ, ಸಂಜೀವ್ ಅವ್ರದ್ದೇನೆ. ಅದನ್ನು ಇನ್ನೊಂದು ಕಡೆ ಡ್ರಾಪ್ ಮಾಡ್ಬೇಕು, ನಮ್ಮ ಮನೆಗೆ ಹತ್ರ ಇದೆ ಅದು. ಸೊ ಇದನ್ನು ರಂಜನ್ ಬಿಟ್ಬಿಡ್ತಾನೆ ವಾಪಸ್ ಇವತ್ತು. ನೋಡಿ, ಇದರಲ್ಲೂ ಆಸ್ಟಿನ್ ರೇಸಿಂಗು ಚೆನ್ನಾಗಿದೆ ಎಕ್ಸಾಸ್ಟ್ ಅದು. ಅವೆಲ್ಲ ಕಾರ್ಬನ್ ವೀಲ್ಸ್ ಮಚ್ಚ.
ಹಾಂ, ಇದರಲ್ಲೂ ಕಾರ್ಬನ್ ವೀಲ್ಸ್ ಇದೆ.
ಹ್ಞೂ, ಎರಡು ಎಮ್ ಸ್ಪೋರ್ಟ್. ಕ್ಯಾಲಿಪರ್ಸಲ್ಲಿ ನೋಡು, ಬ್ಲೂ.
ಬೇಜಾನ್ ಸೇಲ್ ಆಗ್ತಿದೆಯಲ್ಲ ಮಚ್ಚ ಎಮ್ ಸ್ಪೋರ್ಟ್ಗಳು.
S1000 ಅಂದರೆ ಒಂಥರ ಅದು ಪ್ಯಾಷನ್ ಪ್ರೋಗಿನ ಜಾಸ್ತಿ ಸೇಲ್ ಆಗ್ತಾಯಿದ್ದಾವೆ.
ಎಲ್ಲಿ ನೋಡಿದ್ರು ಅದೇ ಮಚ್ಚ, S1000 RR. ಥೂ ಬೋರು. 10Rಗಳು ಆ್ಯಕ್ಚುಲಿ ಅಷ್ಟು ಕಾಣಿಸ್ತಾ ಇಲ್ಲ ಈ ನಡುವೆ. S1000 ಎಷ್ಟಿದೆ ನೋಡಿ ನಮ್ಗೆ ಹಂಗಾದ್ರೆ ಎಷ್ಟೊಂದು S1000 RR ಇದೆ ಇವಾಗ.
ಮಚ್ಚ, ಇದರಲ್ಲಿ ಸಾಮಾನು ಹೆಂಗೆ ಹೊಡಿತು ಗೊತ್ತಾ?
ಯಾವುದ್ರಲ್ಲಿ? 10RR ಅಲ್ಲ?
ಇಲ್ಲ ಲೇ, S1000 ಅಲ್ಲಿ ಇದರಲ್ಲಿ
ಹಾಂ, S1000 ಅಲ್ಲ? ಇದ್ರಲ್ಲಿ ಹೊಡಿತು ಅಂದರೆ ಒಪ್ಕೊಂಬೋದು, ಅದ್ರಲ್ಲಿ ಹೆಂಗೆ ಹೊಡಿಯುತ್ತೆ?
ಹೊಡಿತ್ಲೇ
ಹೌದಾ?
ತಲೆ ದಿರ್ರ ಅಂತ
ಬಾಲ್ ಸ್ಮ್ಯಾಶ್ ಆಗ್ಬಿಟ್ಟೈತಿ ಇವತ್ತು
ಇದು ಮಾಡ್ತು ಸಾಮಾನು ಹೋಗಿ ಹೊಡಿತು ನೋಡು. ಅಯ್ಯೋ, ಗುರ್ರ ಅಂತ.
ಮಚ್ಚ. ನಮಗೆಲ್ಲ ಪ್ರಾಬ್ಲಮ್ ಬರಲ್ಲ, ಇವನ್ಗೆ ಅವನು ಸ್ಟೆರಾಯ್ಡ್ಸ್ ಇದ್ದಾನಲ್ಲ, ಅವನಿಗೂ ಸೇಮ್ ಪ್ರಾಬ್ಲಮ್ಮೇ. ಸಾಮಾನು ಹೊಡಿತಾ ಇರುತ್ತೆ ಅವಾಗವಾಗ. ಏನೋ ಇವ್ರು ಬಿಲ್ಡೆ ಸಿಕ್ಕದವರಲ್ಲ, ಅದು ಹೆಂಗೋ ಯಾವುದೋ ಆ್ಯಂಗಲಲ್ಲಿ ಹೊಡಿತಾ ಇರುತ್ತೆ ಇವ್ರಿಗೆ.
ಇಲ್ಲ, ನಮ್ಮ ಹತ್ರ ಇರೋದಕ್ಕೆ ನಾವು
ನನ್ಗೆ ಒಂದೇ ಒಂದು ಸರಿ ಹೊಡೆದಿಲ್ಲ ಗುರು. ಹಾಂ, ಅದೇ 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 ಅದೇ.
ಮುಂದೆ ಹೋಗಲ್ಲ.
ಹಾಂ
ಇದ್ರಲ್ಲಿ ಹತ್ರ ಬರ್ತಾ ಇದ್ದೆ ನಾನು, ಗ್ರಿಪ್ ಇಲ್ವಲ್ಲ, ಟ್ಯಾಂಕ್ ಗ್ರಿಪ್, ಬ್ರೇಕ್ ಹೊಡೆದು ಸಪ್ಪನ ಸ್ಮೂತ್ ಆಗಿದೆಯಲ್ಲ, ಬಂದ್ಬಿಡ್ತೀಯ.
ಹಾಂ ಹಾಂ. ಓಕೆ ಬಾಯ್ಸ್, ಎಲ್ಲ ಎಕ್ಸಿಟ್ ಆಗೋ ಟೈಮ್. ಸೊ ಹೇಳಿದ್ನಲ್ಲ, ನಾನು ಈ ಗಾಡಿ ಎತ್ಕೊಂಡು ಹೋಗ್ತಾ ಇದ್ದೀನಿ ಈಗ. ನನ್ನ ಮಾಮ, ಓಕೆ ಬಾಯ್. ಸೊ ಪ್ರಾಬಬ್ಲಿ ಇದೆ ಲಾಸ್ಟ್ ರೈಡು 2024ಗೆ. ನೆಕ್ಸ್ಟ್ ಬರ್ತಾ ಇದೆ ನಮ್ಮ north east ride. That's gonna happen from Jan 2, 2025. So 2024 chapter ಇಲ್ಲಿಗೆ ಕ್ಲೋಸ್ ಆಗುತ್ತೆ ಅನ್ಸುತ್ತೆ. ಹೊಸ ಅಧ್ಯಾಯ ಶುರು ಆಗ್ತಾ ಇದೆ 2025 ಇಂದ. ನೋಡೋಣ ಈ ಬರೋ ವರ್ಷ ಯಾವ್ಯಾವ ಗಾಡಿ ನೋಡ್ಬೋದು, ಏನೇನು ರೈಡ್ ಮಾಡ್ಬೋದು, ಎಲ್ಲೆಲ್ಲಿ ಹೋಗ್ಬೋದು ಅಂತ. ಸಿಗೋಣ ಹಾಗಾದ್ರೆ ಮುಂದಿನ ವಿಡಿಯೋಲಿ ಡಾರ್ಲಿಂಗ್ಸ್. ನಿಮ್ಮೆಲ್ಲರಿಗೂ advanced happy new year wishes. ಎಲ್ಲರಿಗೂ ಒಳ್ಳೇದಾಗಲಿ. All the best. Tata, bye.